ದಂಡಕಾರಣ್ಯ ಎಂದರೇನು? ದಂಡಕಾರಣ್ಯ ಎಂಬುದು ಭಾರತೀಯ ಪುರಾಣ, ಮುಖ್ಯವಾಗಿ ರಾಮಾಯಣದಲ್ಲಿ ಪ್ರಸಿದ್ಧವಾದ ಒಂದು ದಟ್ಟವಾದ ಕಾಡಿನ ಪ್ರದೇಶ. ಇದು ಶ್ರೀರಾಮ, ಲಕ್ಷ್ಮಣ ಮತ್ತು ಸೀತೆಯವರ 14 ವರ್ಷಗಳ ವನವಾಸದ ಸಮಯದಲ್ಲಿ ಅವರು ವಾಸಿಸಿದ ಸ್ಥಳವಾಗಿ ರಾಮಾಯಣದಲ್ಲಿ ವರ್ಣಿಸಲಾಗಿದೆ. ಈ ಕಾಡು ರಾಕ್ಷಸರಿಂದ ಕೂಡಿತ್ತು ಎಂದು ಪುರಾಣದಲ್ಲಿ ಉಲ್ಲೇಖಿಸಲಾಗಿದ್ದು, ರಾಮನು ಇಲ್ಲಿ ಹಲವಾರು ರಾಕ್ಷಸರನ್ನು ಸಂಹರಿಸಿದನೆಂದು ಹೇಳಲಾಗಿದೆ. ದಂಡಕ ಎಂಬ ಹೆಸರು ದಂಡಕ ಎಂಬ ರಾಕ್ಷಸನಿಂದ ಬಂದಿರಬಹುದು ಎಂದು ಕೆಲವು ಕಥನಗಳು ತಿಳಿಸುತ್ತವೆ. ಈ ಪ್ರದೇಶವು ಆಧುನಿಕ ಭಾರತದ ಕೆಲವು ಭಾಗಗಳಿಗೆ ಸಂಬಂಧಿಸಿದೆ ಎಂದು ಭಾವಿಸಲಾಗಿದೆ. ದಂಡಕಾರಣ್ಯದ ವ್ಯಾಪ್ತಿ. ಪುರಾಣದ ಪ್ರಕಾರ, ದಂಡಕಾರಣ್ಯವು ವಿಶಾಲವಾದ ಕಾಡಿನ ಪ್ರದೇಶವಾಗಿತ್ತು. ಆಧುನಿಕ ಭೌಗೋಳಿಕ ದೃಷ್ಟಿಯಿಂದ, ಇದು ಈ ಕೆಳಗಿನ ಪ್ರದೇಶಗಳನ್ನು ಒಳಗೊಂಡಿರಬಹುದು ಎಂದು ಊಹಿಸಲಾಗಿದೆ. MadhyaPradesh, ವಿಂಧ್ಯ ಮತ್ತು ಸಾತ್ಪುರಾ ಪರ್ವತ ಶ್ರೇಣಿಗಳ ಸುತ್ತಮುತ್ತಲಿನ ಕಾಡಿನ ಭಾಗಗಳು. Chhattisgarh, ಬಸ್ತರ್ ಮತ್ತು ದಂತೇವಾಡದಂತಹ ದಟ್ಟ ಕಾಡಿನ ಪ್ರದೇಶಗಳು. ಒಡಿಶಾ, ಒಡಿಶಾದ ಕೆಲವು ಆದಿವಾಸಿ ಪ್ರದೇಶಗಳು. AndhraPradesh, ಗೋದಾವರಿ ನದಿಯ ಸಮೀಪದ ಕಾಡಿನ ಭಾಗಗಳು. ಮಹಾರಾಷ್ಟ್ರ, ಕೆಲವು ಭಾಗಗಳು, ವಿಶೇಷವಾಗಿ ಗೋದಾವರಿ ನದಿಯ ಸಮೀಪದ ಪ್ರದೇಶ. ಗೋದಾವರಿ ಮತ್ತು ನರ್ಮದಾ ನದಿಗಳ ನಡುವಿನ ವಿಶಾಲ ಪ್ರದೇಶವನ್ನು ದಂಡಕಾರಣ್ಯ ಒಳಗೊಂಡಿತ್ತು ಎಂದು ಭಾವಿಸಲಾಗಿದೆ. ಆಧುನಿಕ ಛತ್ತಿಸ್ಗಢದ ಬಸ್ತರ್ನಂತಹ ಪ್ರದೇಶಗಳು ಇಂದಿಗೂ ದಂಡಕಾರಣ್ಯದ ಭಾಗವೆಂದು ಗುರುತಿಸಲ್ಪಡುತ್ತವೆ. ಈ ಪ್ರದೇಶವು ದಟ್ಟ ಕಾಡುಗಳು, ಆದಿವಾಸಿ ಸಮುದಾಯಗಳು ಮತ್ತು ವೈವಿಧ್ಯಮಯ ಜೀವವೈವಿಧ್ಯದಿಂದ ಕೂಡಿದೆ. ಪುರಾಣದಲ್ಲಿ ದಂಡಕಾರಣ್ಯದ ಉಲ್ಲೇಖ. ದಂಡಕಾರಣ್ಯವು ಮುಖ್ಯವಾಗಿ ValmikiRamayana ದಲ್ಲಿ ವಿವರವಾಗಿ ಉಲ್ಲೇಖಿತವಾಗಿದೆ. ಈ ಪ್ರದೇಶವು ರಾಮಾಯಣದ Aranyakanda ದಲ್ಲಿ ಪ್ರಮುಖವಾಗಿ ಕಾಣಿಸಿಕೊಳ್ಳುತ್ತದೆ. ಕೆಲವು ಮುಖ್ಯ ಉಲ್ಲೇಖಗಳು. ರಾಮನ ವನವಾಸ. ರಾಮ, ಲಕ್ಷ್ಮಣ ಮತ್ತು ಸೀತೆಯವರು ಚಿತ್ರಕೂಟದಿಂದ ದಂಡಕಾರಣ್ಯಕ್ಕೆ ಪ್ರವೇಶಿಸುತ್ತಾರೆ. ಇಲ್ಲಿ ಅವರು ಹಲವಾರು ಋಷಿಗಳ ಆಶ್ರಮಗಳಿಗೆ ಭೇಟಿ ನೀಡುತ್ತಾರೆ, ಉದಾಹರಣೆಗೆ ಶರಭಂಗ ಮತ್ತು ಸುತೀಕ್ಷ್ಣ ಋಷಿಗಳ ಆಶ್ರಮ. ದಂಡಕಾರಣ್ಯದಲ್ಲಿ ರಾಮನು ರಾಕ್ಷಸರಾದ ವಿರಾಧ, ಖರ, ದೂಷಣ ಮತ್ತು ತ್ರಿಶಿರಸ್ನಂತಹವರನ್ನು ಸಂಹರಿಸುತ್ತಾನೆ. ಸೀತೆಯ ಅಪಹರಣ. ದಂಡಕಾರಣ್ಯದ ಪಂಚವಟಿಯಲ್ಲಿ, ಗೋದಾವರಿ ನದಿಯ ತೀರದಲ್ಲಿರುವ ಸ್ಥಳ, ರಾವಣನು ಸೀತೆಯನ್ನು ಅಪಹರಿಸುತ್ತಾನೆ. ಈ ಘಟನೆಯು ರಾಮಾಯಣದ ಪ್ರಮುಖ ತಿರುವು. ಋಷಿಗಳ ರಕ್ಷಣೆ. ದಂಡಕಾರಣ್ಯದಲ್ಲಿ ವಾಸಿಸುತ್ತಿದ್ದ ಋಷಿಗಳು ರಾಕ್ಷಸರಿಂದ ತೊಂದರೆಗೊಳಗಾಗಿದ್ದರು. ರಾಮನು ಈ ಋಷಿಗಳನ್ನು ರಕ್ಷಿಸಲು ದಂಡಕಾರಣ್ಯದಲ್ಲಿ ರಾಕ್ಷಸರನ್ನು ಸಂಹರಿಸುತ್ತಾನೆ. ಇತರ ಪುರಾಣಗಳಲ್ಲಿ. ರಾಮಾಯಣದ ಜೊತೆಗೆ, ಮಹಾಭಾರತದಲ್ಲೂ ದಂಡಕಾರಣ್ಯದ ಕೆಲವು ಉಲ್ಲೇಖಗಳಿವೆ. ಉದಾಹರಣೆಗೆ, ಪಾಂಡವರು ತಮ್ಮ ವನವಾಸದ ಸಮಯದಲ್ಲಿ ಈ ಪ್ರದೇಶದ ಕೆಲವು ಭಾಗಗಳಿಗೆ ಭೇಟಿ ನೀಡಿದ್ದಾರೆ ಎಂದು ಕೆಲವು ಕಥನಗಳು ಹೇಳುತ್ತವೆ. ಪುರಾಣಗಳಲ್ಲಿ ದಂಡಕಾರಣ್ಯವನ್ನು ತಪಸ್ಸು ಮತ್ತು ಆಧ್ಯಾತ್ಮಿಕ ಸಾಧನೆಗೆ ಸಂಬಂಧಿಸಿದ ಪವಿತ್ರ ಸ್ಥಳವೆಂದು ವರ್ಣಿಸಲಾಗಿದೆ. ಇತರ ಟಿಪ್ಪಣಿಗಳು. ಆಧುನಿಕ ಸಂದರ್ಭ. ಇಂದು ದಂಡಕಾರಣ್ಯ ಎಂಬ ಹೆಸರು ಛತ್ತಿಸ್ಗಢದ ಬಸ್ತರ್ನಂತಹ ಪ್ರದೇಶಗಳಿಗೆ ಸಂಬಂಧಿಸಿದೆ, ಇದು ಆದಿವಾಸಿ ಸಮುದಾಯಗಳಿಂದ ಕೂಡಿದೆ. ಈ ಪ್ರದೇಶವು ತನ್ನ ದಟ್ಟ ಕಾಡುಗಳು ಮತ್ತು ನೈಸರ್ಗಿಕ ಸೌಂದರ್ಯಕ್ಕೆ ಹೆಸರುವಾಸಿಯಾಗಿದೆ. ಸಾಂಸ್ಕೃತಿಕ ಮಹತ್ವ. ದಂಡಕಾರಣ್ಯವು ರಾಮಾಯಣದ ಕಥೆಯ ಒಂದು ಪ್ರಮುಖ ಸ್ಥಳವಾಗಿದ್ದು, ಇದು ಧರ್ಮ, ಕರ್ಮ ಮತ್ತು ರಕ್ಷಣೆಯ ಸಂಕೇತವಾಗಿದೆ.